ಶ್ರೀ ಕ್ಷೇತ್ರ ಕೊಟ್ಟಗಾರಹಳ್ಳಿ ಕಬ್ಬಾಳಮ್ಮನವರ ದೇವಸ್ಥಾನದಲ್ಲಿ ಸರ್ಪರೂಪದಲ್ಲಿ ಸಂಚಾರ ಇರೋದ್ರಿಂದ ಅಮ್ಮನವರು ಶಕ್ತಿಪೂರ್ಣವಾಗಿ ಯಾರೇ ಬಂದು ಹರಕೆ ಕಟ್ಟಿಕೊಂಡ್ರು ಸಹ ಅವರು ಒಂದು ಒಂದು ವಾರದಲ್ಲಿ ಅಥವಾ ಎರಡು ದಿನದಲ್ಲಿ ಖಂಡಿತವಾಗ್ಲೂ ಅವ್ರಿಗೆ ಇಷ್ಟಾರ್ಥ ನೆರವೇರಿಸ್ತಾ ಇದ್ದಾರೆ ಅಮ್ಮನವರು.
ಅವರೇ ಹೇಳಿದ್ರು, ಎಲ್ಲ ಅವರೇ ಹೇಳಿದ್ರು, ಎಲ್ಲ ಕರೆಕ್ಟಾಗಿ ಹೇಳಿದ್ರು. ಆ ಯಮ್ಮನ ಬಗ್ಗೆ ಹೇಳಕ್ಕೆ ಮಾತೇ ಇಲ್ಲ ಬಿಡಿ. ಆ ಯಮ್ಮನ್ ನಮ್ದವ್ರು ಯಾವತ್ತೂ ಕೆಡಲ್ಲ, ಕೆಡಕ್ ಇದು ಇಲ್ಲ, ಚಾನ್ಸು ಇಲ್ಲ.
ಅವತ್ತು ರಾತ್ರಿ ಅಮ್ಮ ಕನಸಿಗೆ ಬಂದಿತ್ತು ನನಗೆ, ಮಗನೇ ಎಲ್ಲಿ ತಿರುಗಾಡಕ್ಕೆ ಹೋಗಬೇಡ, ನೀನು ಎಲ್ಲಿ ನೋಡಕ್ಕೆ ಹೋಗಬೇಡ, ಈ ದಾರಿಗೆ ಹೋಗು, ಇಲ್ಲಿ ಬಾ, ನಿನಗೆಲ್ಲದು ಒಳ್ಳೇದಾಗ್ತೈತಿ.
ಕಲ್ಲು ಕಲ್ಲು ಗೆಜ್ಜೆಯ ಕಟ್ಟಿ ನಮ್ಮ ನಡೆಸಲು ಬಂದೆ.
ನನ್ನ ಹೆಸರು ನೇಹ ಅಂತ, ಬೆಂಗಳೂರಿಂದ ಬಂದಿದ್ದೀವಿ, ಆಂಧ್ರಳ್ಳಿಂದ. ಲಾಸ್ಟ್ ವೀಕ್ ಬಂದಿದ್ದೀವಿ. ಲಾಸ್ಟ್ ವೀಕ್ ಬಂದ್ಬಿಟ್ಟು ದರ್ಶನ ಮಾಡಿದ್ವಿ. ಇಲ್ಲಿಗೆ ಬಂದ ತಕ್ಷಣನೇ ನನಗೆ ಪಾಸಿಟಿವ್ ಎನರ್ಜಿ ಆಯಿತು. ತುಂಬ ಖುಷಿ ಆಯಿತು ಅಮ್ಮನ. ನಾನು ತುಂಬ ಅಮ್ಮನ ನಂಬಿದ್ದೀನಿ. ಇವಾಗಲೆಲ್ಲ ನಾನು ತುಂಬ ವರ್ಷದಿಂದ ಅಮ್ಮನ ನಂಬಿದ್ದೀನಿ. ಇಲ್ಲಿ ಬಂದು ಇನ್ನೂ ಜಾಸ್ತಿ ನನಗೆ ನಂಬಿಕೆ ಬಂದಿದೆ. ಅಮ್ಮ ನನ್ನ ಪ್ರಾಣ ಇರೋ ತನಕನೂ ನಾನು ಅಮ್ಮನ ಕ ಬಿಡಲ್ಲ. ಅವ್ರ ಕೈ ಬಿಟ್ಟರು ನಾನು ಬಿಡಲ್ಲ ನನ್ನ ಅಮ್ಮನ. ಅವ್ರನ್ನ ಬೇಡ್ತಾನೆ ಇರ್ತೀನಿ. ಮತ್ತು ಲಾಸ್ಟ್ ಟೈಮ್ ಬಂದು ನಾನು ಇಲ್ಲಿ ಎರಡು ಹರಕೆ ಹೊತ್ಕೊಂಡಿದ್ದೀನಿ. ಹರಕೆ ಹೊತ್ಕೊಂಡಿದ್ದು ನಮಗೆ ಹೋದ ತಕ್ಷಣವೇ ಸ ಈವ್ನಿಂಗ್ ಅದು ಒಂದು ಹರಕೆ ಸಕ್ಸಸ್ ಆಗಿದೆ. ಮೊನ್ನೆ ಇನ್ನು ಟೂ ಡೇಸ್ ಬಿಟ್ಕೊಂಡು ಇನ್ನೊಂದು ಹರಕೆ ನನಗೆ ಸಕ್ಸಸ್ ಆಯಿತು. ಅದು ತುಂಬ ಖುಷಿ ಆಯಿತು ನನಗೆ. ಮತ್ತು ಇವಾಗಲೂ ಅಷ್ಟೇ, ಅದರಿಂದನೇ ನಾನು ಅಮ್ಮನ ಇದು ಮಾಡೋಕ್ಕಂತ ಬಂದಿದ್ದು. ಅಮ್ಮನಿಗೆ ಮಡ್ಲಕ್ಕಿ ಹರಕೆ ಹೊತ್ಕೊಂಡಿದ್ದೀನಿ, ಅದು ಕೊಡಬೇಕು. ಲಾಸ್ಟ್ ನೆಕ್ಸ್ಟ್ ಅದು ಪೇಮೆಂಟ್ ಬಂದ ತಕ್ಷಣ ಬಂದು ಅರ್ಪಿಸ್ತೀನಿ. ನನ್ಗೆ ಅಮ್ಮನ ಮೇಲೆ ತುಂಬ ಪ್ರೀತಿ ಇದೆ. ಎಲ್ಲ ಬರುವ ಭಕ್ತಾದಿಗಳಿಗೆ ಇಲ್ಲಿ ಬಂದರೆ ಒಳ್ಳೇದಾಗುತ್ತೆ. ಎಲ್ಲ ಖುಷಿಯಿಂದ ಬನ್ನಿ, ನಂಬಿಕೆ ಇಟ್ಟು ಬನ್ನಿ. ಮತ್ತೆ ಸ್ವಾಮಿಗಳು ಅಷ್ಟೇ ಕವಡಿ ಶಾಸ್ತ್ರ ಹಾಕಿದ್ರು. ನಮಗೆ ಅಷ್ಟು ಜಾಸ್ತಿ ಇರಲಿಲ್ಲ, ಸ್ವಲ್ಪ ಇತ್ತು, ಅದು ಓಕೆ ಆಗಿದೆ. ಅವ್ರು ಹೇಳಿದ್ದು ಕರೆಕ್ಟ್ ಆಗಿತ್ತು. ಅಂದರೆ ಅಮ್ಮ ಯಾವ ಥರ ಹೇಳುತ್ತೆ ನನ್ಗೆ ಅಮ್ಮ ಕನ್ಸಲ್ಲಿ ಬಂದು ಹೇಳ್ತಾರೆ, ಅವ್ರ ಕನ್ಸಲ್ಲಿ ಬಂದು ಹೇಳೋದನ್ನ ನಾನು ಮಾಡ್ತೀನಿ.
ವಿಶೇಷ ದಿನಗಳು ಪ್ರತಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಮ್ಮನವರ ವಿಶೇಷ ಪೂಜೆ ಮತ್ತು ವಿಶೇಷ ಪೂಜೆಗಳಿರುತ್ತೆ. ಶ್ರೀ ಕ್ಷೇತ್ರ ಕೊಟ್ಟಗಾರಹಳ್ಳಿ ಕಬ್ಬಾಳಮ್ಮನವರ ಕ್ಷೇತ್ರದಲ್ಲಿ ಗರ್ಭದ ಗುಡಿಯಲ್ಲಿ ಹುತ್ತದ ರೂಪದಲ್ಲಿ ಉದ್ಭವಿಸಿರುವಂಥ ಮಹಾಶಕ್ತಿ ಕಬ್ಬಾಳಮ್ಮನವರಿದ್ದಾರೆ. ಹಾಗೆ ಸರ್ಪ ಸಂಚಾರ ಇರೋದ್ರಿಂದ ಇಲ್ಲಿ ಋಷಿ ಸಂ ಋಷಿ ಮುನಿಗಳು ತಪಸ್ ಮಾಡಿ ಮತ್ತೆ ಸಂಚಾರ ಇರೋದ್ರಿಂದ ಇಲ್ಲಿ ಬರುವಂಥ ಭಕ್ತರುಗಳು ಹರಕೆ ರೂಪದಲ್ಲಾಗಿರ್ಬೋದು, ಅತಿ ಶೀಘ್ರದಲ್ಲಿ ಹರಕೆ ಕಟ್ಟಿದ ತಕ್ಷಣ ಅತಿ ಶೀಘ್ರವಾಗಿ ಅವ್ರಿಗೆ ಕೆಲಸ ಕಾರ್ಯಗಳಾಗಿರ್ಬೋದು, ಹರಕೆ ರೂಪದಲ್ಲಿ ಏನು ಹರಕೆ ಕಟ್ಕೊಂಡಿರ್ತಾರೆ ಅದನ್ನು ಆ ರೂಪದಲ್ಲಿ ಶಕ್ತಿಪೂರ್ಣವಾಗಿ ಅಮ್ಮನವರು ಅವರ ಇಷ್ಟಾರ್ಥವನ್ನು ನೆರವೇರಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಬರುವಂಥ ಭಕ್ತರುಗಳಿಗೆ ತುಂಬ ಒಳ್ಳೇದಾಗ್ತಾ ಇದೆ. ಬರುವಂಥ ಭಕ್ತರುಗಳು ತುಂಬ ಇಷ್ಟಪಟ್ಟು ತುಂಬ ಬರ್ತಾ ಇದ್ದಾರೆ.
ಸರ್ ನಮಸ್ತೆ.
ನಮಸ್ಕಾರ ಸ್ವಾಮಿ.
ಸರ್ ಎಲ್ಲಿಂದ ಬಂದಿದ್ದೀರಾ?
ನಾವು ದಾವಣಗೆರೆಯಿಂದ ಸ್ವಾಮಿ.
ಹೆಂಗ್ ಗೊತ್ತಾಯ್ತು ಸರ್ ಈ ದೇವಸ್ಥಾನ?
ನಾನು ಈ ಟಿ ವಿಯಲ್ಲಿ ನೋಡ್ಕೊಂಡ್ ಬಂದೆ ಸ್ವಾಮಿ, ಮೊಬೈಲಲ್ಲಿ ಬಂದಿತ್ತು. ಈ ಸ್ವಾಮಿಯವ್ರದ್ದು ಅಮ್ಮದ್ದು ನೋಡಿದೆ, ನೋಡಿ ನನಗೆ ಭಾರಿ ಖುಷಿ ಆಯಿತು.
ನಾನು ಒಂದ್ಸರಿ ಹೋಗಿ ಬರ್ಬ ನಾನಲ್ಲಿ ನನ್ನ ಸ್ವಲ್ಪ ಕಷ್ಟಗಳದಾವ ಆರೋಗ್ಯದ ಬಗ್ಗೆ ಎಲ್ಲ ಕೇಳ್ಕೊಳ್ಳೋಣ ಅಂತ ಬಂದೆ ಸ್ವಾಮಿ.
ಹೆಂಗ್ ಅನಿಸ್ತಾ ಇಲ್ಲಿ ಬಂದ್ಮೇಲೆ?
ಬಂದಮೇಲೆ ನನಗೇನು ಸ ಭಾರಿ ಸಮಾಧಾನ ಆಯ್ತು ಸ್ವಾಮಿ. ಅಮ್ಮನ ನೋಡಿ ದರ್ಶನ ಭಾಳ ಚಂದ ಸಂತೋಷ ಆಯ್ತು. ಸ್ವಾಮಿನ ನೋಡಿ ನನಗೆ ಭಾರಿ ಖುಷಿ ಆಯ್ತು ಸ್ವಾಮಿ. ಕಬ್ಬಾಳಮ್ಮಂದು ಪಿಕ್ಚರ್ಗಳು ತೆಗೆದಿದ್ರು, ಆ ಎರಡು ಪಿಕ್ಚರ್ ನೋಡಿದೆ, ಆ ಕತೆ ಎಲ್ಲ ಸಂತೋಷ ಆಯ್ತು ನನಗೆ. ಆವತ್ತು ರಾತ್ರಿ ಅಮ್ಮ ಕನಸು ಬಂದಿತ್ತು ನನಗೆ, ಮಗನೇ ಎಲ್ಲಿ ತಿರುಗಾಡಕ್ಕೆ ಹೋಗಬೇಡ, ನೀನು ಎಲ್ಲಿ ನೋಡೋಕೆ ಹೋಗಬೇಡ, ಈ ದಾರಿಗೆ ಹೋಗು, ಇಲ್ಲಿ ಬಾ, ನಿನಗೆಲ್ಲದು ಒಳ್ಳೇದಾಗ್ತೈತಿ.
ಹ್ಮ್ ಅದನ್ನ ನೋಡ್ಕೊಂಡು ನೀವು ಬಂದಿದ್ದೀರಿ.
ಅದನ್ನು ಅದು ಟಿ ವಿ ನೋಡಿದೆ, ಈಗ ರಾತ್ರಿ ಯೂಟ್ಯೂಬ್ ನೋಡಿದೆ, ತಿರ್ಗಿ ರಾತ್ರಿ ಕನಸು ಬಂದಿತ್ತಲ್ಲ, ಅಮ್ಮ ಹೇಳಿತ್ತಲ್ಲ ಹೋಗಲೇಬೇಕಂತಂದು.
ಹಾ, ಯೂಟ್ಯೂಬ್ ಯೂಟ್ಯೂಬ್ ನೋಡಿ. ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ನನಗೆ ನನ್ನ ನಂಬರೇ ಗಾಡಿ ಹೇಳಕ್ಕೆ ಬರಲ್ಲ, ಫೋನ್ ನಂಬರ್ ನನ್ನ ನಂಬರ್ ಹೇಳಕ್ಕೆ ಬರಲ್ಲ, ಮತ್ತು ಫೋನ್ ನೋಡಿ ತೆಗೆದು ಹೇಳ್ಬೇಕು ನಾನು.
ಹ್ಮ್ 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 ಹ್ಮ್
ಅಂಥದ್ದು ಈ ಸ್ವಾಮಿ ಪೂಜಾರಿ ಫೋನ್ ನಂಬರು ಅವತ್ತು ನೋಡಿದ್ನಲ್ಲ, ಕೊಟಗೆರೆಹಳ್ಳಿ ಎಲ್ಲ ಲೋಕೇಶಪ್ಪ ಪಂಡಿತರು ನಂಬರ್ ಅಂತ ಇತ್ತಲ್ಲ, ತೊಂಬತ್ತಾರು ಎಂಬತ್ತಾರು ಎಪ್ಪತ್ತೇಳು ಎಂಬತ್ತೈದು ಸೊನ್ನೆ ಐದು ಹಂಗೆ ಬಂದ್ಬಿಡ್ತು ಬಾಯಿಟ್ಟು ಆವತ್ತೇ.
ಹ್ಮ್ ಹಾ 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 ಓಹೋ, ಅದು ಬಹಳ ಚಮತ್ಕಾರ.
ನನಗೆ ಈಗ ಮೂ ಮೂವತ್ತು ವರ್ ಈಗ ಅರವತ್ತು ವರ್ಷದಿಂದ ನಂಗೆ ಅಲ್ಲ ಅಲ್ಲ ಅರವತ್ತೈದು ವರ್ಷಗ ನನ್ನ ನನ್ನ ಫೋನ್ ನನ್ನ ಜೋಬ್ನಾಗ ಫೋನ್ ಇರೋಕಚ್ಚಿ ಅಲ್ಲಿ ನಲ್ವತ್ತು ವರ್ಷ ಆಯ್ತು.
ಹ್ಮ್ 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 ಹಾ,
ನನ್ನ ನಂಬರ್ ನನಗೆ ಗಾಡ ಬರಲ್ಲ ರೀ, ಸ್ವಾಮಿ ನಂಬರ್ ಬಂದ್ಬಿಡ್ತು ನನಗೆ ಆವತ್ತೇ.
ಎಲ್ಲ ಆಯಮ್ಮನ ಚಮತ್ಕಾರ.
ಅದೇ ನಂಗೆ ಸಂತೋಷ, ಅದೇ ನಂಗೆ ಸಂತೋಷ ಆಯ್ತು.
ಹ್ಮ್
ನನ್ನ ಮಕ್ಕಳದ್ದು ನಂಬರ್ ಸಿಗೋದ್ರ ಗಾಡ ನಾನು ನೋಡಿ ಹೇಳ್ತೀನಿ, ಆದರೆ ನನ್ನ ನಂಬರು ಗಾಡ ನೋಡಿದ್ರೆ ನಾನು ಹೇಳ್ತೀನಿ. ಸ್ವಾಮಿ ನಂಬರ್ ಹಂಗೆ ಬಾಯಿ ಬಿಟ್ಟು ಬಂದ್ಬಿಡ್ತಲ್ಲಪ್ಪ. ಅಮ್ಮ ಅವತ್ತು ರಾತ್ರಿ ಕನಸು ಬಂತು, ತಿರುಗಿ ಬೆಳಗ್ಗೆ ನಂಗೆ ಅದು ನಂಬರ್ ಒಂದೇ ಸರಿ ನೋಡಿದ್ದು.
ಒಂದ್ಸಲಿ ನೋಡಿದ್ದು.
ಹ್ಮ್
ಅದಕ್ಕೆ ಬಂದಿದ್ದೀನಿ ಸ್ವಾಮಿ. ನೋಡ್ಬೇಕಾ ಅಮ್ಮನ್ನ ಪರೀಕ್ಷೆ ಮಾಡೋದಲ್ಲ, ನನ್ನ ಕಷ್ಟ ಬಗೆಹರಿಸಿತ್ತಂತಂದರೆ ಅಮ್ಮನ್ನ ಕೊನೆ ತನಕ ಸೇವೆ ಮಾಡ್ಕೊಂಡು ಹೋಗ್ತೀನಿ, ಅಮ್ಮನ್ನ ಸ್ವಾಮಿನ. ಇದು.
ಅಮ್ಮ ನಮಸ್ಕಾರ.
ನಮಸ್ತೆ ಸರ್.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ಹುಲಿದುರ್ಗ ಸರ್.
ಹೌದಾ?
ಹ್ಞೂ ಸರ್.
ಅಮ್ಮ, ಇಲ್ಲಿ ಸನ್ನಿಧಾನ ಇದೆಯಾ ಅಂತ ಹೆಂಗ್ ಗೊತ್ತಾಗಿದೆ ನಮ್ಗೆ?
ಅದೇ ಯೂಟ್ಯೂಬಲ್ಲಿ ನೋಡ್ಕೊ ಬಂದ್ವಿ ಸರ್ ನಾವು.
ಹೌದಾ?
ಹ್ಞೂ, ಯೂಟ್ಯೂಬಲ್ಲಿ ನೋಡ್ಕೊ ಬಂದಿದ್ದು.
ಅಮ್ಮ, ಏನ್ ಕಷ್ಟ ಐತೆ?
ಮನೆ ಪ್ರಾಬ್ಲಮ್ ಸರ್ ನಮಗೆ. ಎಲ್ಲೋದ್ರೂ ಕೆಲಸಕ್ಕೆ ಹಿಡಿತಾ ಇರಲಿಲ್ಲ, ಪೇಮೆಂಟ್ಗಳು ಕೊಡ್ತಾ ಇರಲಿಲ್ಲ.
ಹಾ ಹಾ
ಅದಕ್ಕೋಸ್ಕರ ಯೂಟ್ಯೂಬಲ್ಲಿ ನೋಡಿಕೊಂಡು ನಾವು ಬಂದಿದ್ದು.
ಅಮ್ಮನ ಸನ್ನಿಧಾನಕ್ಕೆ ಇವಾಗ ಹೆಂಗ್ ಫೀಲ್ ಮಾಡ್ತಾ ಇದ್ದೀರಮ್ಮ?
ಹಾಂ ಹಾಂ. ಈಗ ಸ್ವಲ್ಪ ಪರವಾಗಿಲ್ಲ ಸರ್, ನೆಮ್ಮದಿ ಇದೆ ಸ್ವಲ್ಪ, ಮನ್ಸಿಗೇನೋ ರಿಕವರಿ ಆಗ್ತಾ ಇದೆ.
ಹೌದಾ? ಹೌದಾ? ಅವಾಗ ನೀವು ಅಳ್ತಾ ಇದ್ರಿ, ಅದಕ್ಕಾಗಿ ಎಷ್ಟು ಕಷ್ಟ ಇದ್ರೆ ಅಳ್ತಾರೆ ಜನಗಳು.
ಹಾಂ, ಬಂದಿತ್ತೆ. ಹ್ಞೂ, ಹೌದು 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 ಸರ್.
ಹೌದಾ?
ಹ್ಞೂ, ಅಮ್ಮನೇ ಅಮ್ಮನೇ ಬಂದು ಸೇರ್ಕೊಂಡಂಗೆ ಆಗೋಯ್ತು ನನಗೆ.
ಇವಾಗ ಇಲ್ಲಿಗೆ ಬಂದ್ಮೇಲೆ?
ಹ್ಞೂ ಸರ್.
ಹೌದಾ?
ಅವ್ರಿಗೂ ಅದನ್ನೇ ಹೇಳೋ ಸರ್, ನಮ್ಮಿಂದ ಇನ್ನೊಬ್ರಿಗೆ ಒಳ್ಳೇದಾಗ್ಬೇಕಲ್ವಾ, ಎಲ್ಲರಿಗೂ ಒಳ್ಳೇದಾಗಬೇಕು, ಎಲ್ಲರೂ ಚೆನ್ನಾಗಿರ್ಬೇಕು.
ಹಾ.
ಈಗ ದೂರ ದೂರ ಎಷ್ಟೆಷ್ಟು ದೂರ ಹೋಗ್ತೀರಿ ಅಷ್ಟು ಇಷ್ಟು ಒಂದು ಅಮ್ಮನ ಕೇಳ್ತಾರೆ, ಇವ್ರೇನು ಇಲ್ಲಿ ಕೇಳಲ್ಲ.
ಹ್ಮ್ ಹ್ಮ್
ಒಳ್ಳೇದಾದ್ರೆ ನಾವು ಅಮ್ಮನ್ಗೆ ಏನಾರ ಒಂದು ಹೆಲ್ಪ್ ಮಾಡ್ಬೋದಲ್ವಾ, ನಾಲ್ಕು ಜನದಿಂದ ಹೆಲ್ಪ್ ಆಗುತ್ತೆ, ಮುಂದೆ ಬರ್ತಾರೆ ಅವ್ರು, ಅಮ್ಮ ಮುಂದೆ ಬರ್ತಾಳೆ ಇನ್ನೂ.
ಹ್ಮ್ ಅಂದ್ರೆ ನಿಮ್ಗೆ ನಂಬಿಕೆ ಇದೆ ಅಮ್ಮನ ಮೇಲೆ ನೂರು ಪರ್ಸೆಂಟ್.
ಹಾಂ, ನಂಬಿಕೆ ಇದೆ ಸರ್, ನಂಬಿಕೆ. ಹಾಂ, ನಂಬಿಕೆ ಇದೆ ಸರ್.
ನಾವು ಬೆಂಗಳೂರು ಸುಂಕದಕಟ್ಟೆಯಲ್ಲಿ ಇರೋದು. ಇದೇ ಫಸ್ಟ್ ಟೈಮ್ ಯೂಟ್ಯೂಬಲ್ಲಿ ನೋಡ್ಕೊಂಡು ಬರ್ತಾ ಇರೋದು. ಇವಾಗ ಬಂದ್ಮೇಲೆ ಸ್ವಾಮೀಜಿನ ಕೇಳಿದ್ಮೇಲೆ ನಮಗೆಲ್ಲ ಚ ಕರೆಕ್ಟಾಗಿ ಹೇಳಿದ್ದಾರೆ. ಅದಕ್ಕೆ ಪರಿಹಾರ ನಾವು ಮಾಡ್ಕೋಬೇಕು. ಅವರೇ ಹೇಳಿದ್ರು, ಎಲ್ಲ ಅವರೇ ಹೇಳಿದ್ರು, ಎಲ್ಲ ಕರೆಕ್ಟಾಗಿ ಹೇಳಿದ್ರು. ತಾಯಿ ನಂಬಿ ಬಂದವ್ರಿಗೆ ಹಾಗೆ ಆಗುತ್ತೆ. ಆ ಯಮ್ಮನ ಬಗ್ಗೆ ಹೇಳಕ್ಕೆ ಮಾತೇ ಇಲ್ಲ ಬಿಡಿ. ಆ ಯಮ್ಮನ್ ನಂಬ್ದವ್ರು ಯಾವತ್ತೂ ಕೆಡಲ್ಲ, ಕೆಡಕ್ ಇದು ಇಲ್ಲ, ಚಾನ್ಸು ಇಲ್ಲ. ನಾವ್ ಯಾವತ್ತೂ ಅವತ್ತಿಂದ ಆ ತಾಯಿನ ನಂಬ್ಕೊಂಡು ಬಂದಿದ್ದೀವಿ. ಕೈ ಹಿಡಿತಾಳೆ ಅಂತ ನಂಬಿದೀವಿ. ಇನ್ ಮುಂದಕ್ಕೆ ನಡ್ಸ್ಕೊಂಡು ಹೋಗೋದು, ಕೈ ಹಿಡಿದು ನಡ್ಸೋದು ಜವಾಬ್ದಾರಿ ಎಲ್ಲ ಹಾಕಿದೆ, ನಮ್ದೇನಿಲ್ಲ. ಮತ್ತೆ ಒಳ್ಳೇದಾಗ್ಬಿಟ್ರೆ ಸಾಕು ನಮ್ಗೆ ಅಷ್ಟೇ. ಮನೆ ತುಂಬಾ ಪ್ರಾಬ್ಲಮ್ ಇದೆ. ನಮ್ಮ ಮಗನ್ಗೆ ಹುಷಾರಿರ್ಲಿಲ್ಲ, ನಮಗೂ ಹುಷಾರಿಲ್ಲ, ಒಂದ್ ಸ್ವಲ್ಪ ಪೈಸ್ ಪ್ರಾಬ್ಲಮ್ ಎಲ್ಲ ಇತ್ತು. ಹಂಗಾಗಿ ನೋಡೋಣ ಇಲ್ಲಿ ತಾಯಿನ ಬಂದು ಅದು ಕೇಳ್ಕೊಂಡು ಇದ್ ಮಾಡ್ಕೊಂಡು ಹೋದ್ರೆ ಅದು ಸ್ವಲ್ಪ ಎಲ್ಲ ಪರಿಹಾರ ಆಯ್ತು ಅಂದ್ರೆ ನಮಗೂ ಒಳ್ಳೇದು ಅಷ್ಟೇ. ತಾಯಿನ ನಂಬಿ ಬಂದಿದೀವಿ.
ಭಕ್ತರು ಬರಬೇಕಾದ್ರೆ ಮಾಗಡಿ ramanagara ಮಧ್ಯೆ ಇರುವಂಥ ಕೊಟ್ಕಾರಹಳ್ಳಿ ಅಂತ ಒಂದು ಕ್ಷೇತ್ರ ಇದೆ. ಆ ಕ್ಷೇತ್ರಕ್ಕೆ ಬರುವಂಥ ಭಕ್ತರು ಬೆಂಗಳೂರು ಮತ್ತು ಮೈಸೂರಿಂದ ಬರುವಂಥವ್ರು ramanagaraಕ್ಕೆ ಬಂದು ಮಾಗಡಿ ಬಸ್ ಹತ್ತಿದ್ರೆ ಕೊಟ್ಕಾರಹಳ್ಳಿ ಅಂತ ಗ್ರಾಮವಿದೆ. ಅಲ್ಲಿ ಇಳ್ಕೊಂಡ್ರೆ ದೇವಸ್ಥಾನ ಬಸ್ ಸ್ಟ್ಯಾಂಡಲ್ಲೇ ದೇವಸ್ಥಾನ ಇದೆ.
ತುಮಕೂರು ಕಡೆಯಿಂದ ಬರೋರು.
ತುಮಕೂರು, ಮಧುಗಿರಿ, ಹಾಸನ ಆ ಕಡೆಯಿಂದ ಬರೋರು ಮಾಗಡಿಗೆ ಬಂದು ಕೊಟ್ಕಾರಹಳ್ಳಿ ಅಂತ ಕೇಳಿದ್ರೆ ಕ್ಷೇತ್ರ ಅಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಕ್ಷೇತ್ರವಿದೆ, ಬರ್ತಾರೆ.